ಏನಾಗ್ಬೇಕಾಗಿತ್ತು?
ಏನಿಲ್ರಿ, ನಮ್ಮ ಹುಡುಗನ್ ಒಂದ್ ಸ್ವಲ್ಪ ಸಾಲಿಗೆ ಹಚ್ಕೋಬೇಕಾಗಿತ್ತು.
ಹುಡ್ಗನ್ ಹೆಸ್ರೇನು?
ಪರಿಚಯ ರೀ.
ರೀ, ಮೊದ್ಲು ಹುಡುಗನ ಹೆಸರನ್ನ ಪೂರ್ತಿಯಾಗಿ ಹೇಳೋದನ್ ಕಲೀರಿ.
ಪೂರ್ತಿ ಹೆಸರು ಹೇಳ್ಬೇಕ್ರಿ? ಪರಶುರಾಮ್ ರೀ.
ಸರಿ ಆಯ್ತು, ನಾನು ಹೆಸರು ಬರ್ಕೊಳ್ತೀನಿ, ನೀವು ಹೊರಡಿ. ಅಪ್ಪಿ, ಅಲ್ಲಿ ಕುತ್ಕೋ.
ಹೋಗಲೇ, ಅಲ್ಲಿ ಕುಂತ್ಕೋ ಹೋಗು. ಲೇ, ಪಕ್ಕದ ಕುಂತಿರೋ ಹುಡ್ರ ಹುಷಾರಲ್ಲೇ, ಕುಂಡಿ ಚೂರ್ತಾನ ನೋಡ, ಹೆಂಗ್ ನೋಡ್ತಾರ ನೋಡಿ ಅವನು. ಲೇ, ಊರಾಗಂತೂ ನೀ ಸಾಲಿ ಸರಿ ಕಲೀಲಿಲ್ಲ, ಇಲ್ಲೇರ ಟೀಚರ್ ಏನಾರ ಹೇಳ್ಕೊಡ್ತಾರ, ಚಲೋತ್ನ ಕಲಿ, ದರಿದ್ರ ನನ್ನ ಮಗನ.
ರೀ, ಮೊದ್ಲು ಮಕ್ಳ ಮುಂದೆ ಸರಿಯಾಗಿ ಮಾತಾಡೋದನ್ನ ಕಲೀರಿ. ನೀವು ಮಾತಾಡೋದನ್ನ ನೋಡಿ ಮಕ್ಳು ಕಲಿತಾರೆ. ಏನ್ರಿ ಅದು ಮಾತಾಡೋದು?
ಮೇಡಮ, ಅಲ್ಲಿ ನಮ್ಮ ಅಜ್ಜ ನಮ್ಮ ಅಪ್ಪನ್ ಬೈತಿದ್ನ್ರಿ, ನಮ್ಮಪ್ಪ ನಾನು ಬೇಯಕತ್ತೀನ್ರಿ, ಮತ್ತೆ ನಾನು ಇವನಿಗೆ ಬೈತೀನ್ರಿ. ಇವೇನು ಕಮ್ಮಿ ಮಗದನ ತಿಳ್ಕೊಂಡ್ರೇನ್ರಿ? ನನಗ ಬೈತೇನ್ ನೋಡ್ರಿ.
ತಂದೆ ತಾಯಿ ನೋಡಿನೇ ಮಕ್ಳು ಕಲಿಯೋದು. ಮೊದ್ಲು ನೀವು ಸರಿಯಾಗಿದ್ದು ಮಕ್ಳಿಗೆ ಹೇಳ್ಕೊಡ್ಬೇಕು. ನೀವ್ ಹಾಗ್ ಮಾತಾಡಿದ್ರೆ?
ಆಯ್ತು ಬಿಡ್ರಿ ಮೇಡಮ್, ಇನ್ ಮ್ಯಾಕ್ ಮಾತಾಡಗಲ್ಲ, ಬರನ್ರಿ.
ಯಪ್ಪ, ನನ್ನ ಬುಕ್ಕ ಎಲ್ಲಿಟ್ಟು?
ಅದ್ರಾಗ ಐತ್ ನೋಡ, ಇವ್ನವ್ನ ಮಬ್ ನನ್ನ ಮಗನ. ಇವ್ನವ್ನು ಹಿಂಗ್ಯಾಕ್ ನಗಾಕತ್ತೀವಿ?
ಸರಿಯಾಗಿ ಮಾತಾಡ್ರಿ ಅಂತ ಇವಾಗಿನೂ ಹೇಳಿದ್ರಿ ಏನ್ರಿ?
ಇಲ್ರಿ, ಅಭ್ಯಾಸ ಆಗ್ಬಿಟ್ಟೈತಿ. ಈ ಒಟ್ಟು ಒಟ್ಟು ಮಾತಾಡಗಲ್ ಬಿಡ್ರಿ.